ಅಯ್ಯ, ಏನ ನಿನ್ ಮಗ?
<laughs> ಏನು ಹೇಳ್ತಾ ಇದೀರಿ? ನನಗೆ ಮಾತ್ರ ಮಗವಾ, ನಿಮ್ಮ ಮಗ ಅಲ್ವಾ?
ಇದಕ್ಕೇನು ಕಮ್ಮಿ ಇಲ್ಲ ನೀನು. ಇದಕ್ಕೆಲ್ಲ ಬುದ್ಧಿವಂತ ಆಗ್ಬಿಡ್ತೀಯ, ಇನ್ ಬಾಕಿ ಯಾವಾರ ಮಾಡು ಅಂದ್ರೆ ಹಾಕಿಲ್ಲ, ಅದಕ್ಕೆ ಪೆದ್ದಾಗ್ಬಿಡ್ತೀಯ.
ಸುಮ್ಮನಿರಿ, ಯಾಕೆ ಹಂಗೆ ಬೋದಿರಿ ನೀವು? ನನಗೆ ಹಂಗೆ ಬೋದ್ರೆ ನನಗೆ ಹೇಳ ಬಂದ್ಬಿಡ್ತದೆ.
ಕೂತ್ಕೊ ಹೊತ್ಕೊಂಡು ಗೊಳ ಅನ್ಕೊಂಡು.
<laughs>
ಎಲ್ಗೋಗಿದ್ರಿ ಒತ್ತಡಿನ ಕಾಣ್ತಿತ್ತಿಲ್ವಲ್ಲ ನೀವು?
ಮತ್ತೆ ಹೊಲ್ತವಿನ ಬತ್ತಿದ್ನ, ಆಗ ಐಕ್ಳುಗಳು ಕರ್ದು ಗೋಲಿ ಆಡಕ್ಕೆ, ಗೋಲಿ ಆಡ್ಕೊಂಡು ಕೂತಿದೆ.
ಹೆಳೆ ಮಗ್ವ ಗೋಲಿ ಆಡ್ಕೊಂಡು ಕೂತ್ಕೊಳಕ್ಕೆ, ಗೋಲಿ ಗೆಜ್ಜಗ ಅದು ಇದು ಅಂತ ಆಡ್ಕೊಂಡು ಕೂತ್ಕೊಳಕ್ಕೆ. ಥೂ, ಏನ್ ಹಿಂಗ್ ಆಡಿರೋ ಕಾಣೆತಗೆ. ಎಲ್ಗೋದ್ಲವಳು?
ಅವಳ ಕುಂಟಪಿಲ್ಲಿ ಆಡ್ತಾವಳೆ.
ಅಯ್ಯೋ ಅಯ್ಯೋ, ನನ್ನ ಹಣೆ ಬರ್ವೆ ಕಾಣಕ ತೋಗತ್ತಾಗೆ. ಏನ್ ನಿಮಗ ಏನಂತೆ? ಏನ್ ಹಣೆ ಬರಗಿನೇ ಬರ ಅಂತಿದ್ಯಲ್ಲ ಜೋರಾಗಿ? ಏನಕ್ಕ ಇಷ್ಟು ವಯಸ್ಸಾಗದೆ ಒಂಚೂರ ಜವಾಬ್ದಾರಿ ಇದ್ದದ? ಗೋಲಿ ಆಡ್ತಿದ್ದಂತ ಇಷ್ಟು ಕಂಟವ ಆಡ್ಲಿ ಬುಡ್ನೆ ಮಗ ಅಲ್ವಾ, ಸಣ್ಣ ಮಗ. ಅಲ್ಲ ಕನಕ, ನಾನೇನಾರೇ ನಾನು ಬುದ್ಧಿವಂತೆ ಆಗ್ದ ನೀವು ನಂಗೆ ದಡ್ಡೆ ಆಗಿದ್ರೆ ಪೆದ್ ಪೆದ್ಗ ಆಡ್ತಾ ಕೂತ್ಕೊಂಡಿದ್ರೆ ನನ್ನ ಮನೆ ಪರಿಸ್ಥಿತಿ ಏನಾಗಬೇಕಾಗಿತ್ತು ಹೇಳ್ ನೀನೇ. ಅಯ್ಯೋ, ಆ ಭಗವಂತನ ಗೊತ್ತು ಕಣ್ಣೆ, ಯಾವ್ಯಾವ್ದ ಹೆಂಗೆಂಗೆ ಒಂದ್ ಮಾಡ್ಬೇಕು ಅಂತ ಭಗವಂತನ ಗೊತ್ತಿಲ್ವಾ? ಮಾಡ್ತಾನೆ ಸುಮ್ಕಿರು. ಅಪ್ಪ, ನಿಮ್ಮ ಅತ್ತೆನೂ ಬುದ್ಧಿವಂತೆ, ನಿಮ್ಮ ಅವನು ಹಂಗಿರೋ ದಡ್ಡ.
ಅದಕ್ಕೆ ನಾನ್ಯಾಕೆ ದಡ್ಡ ಅದ, ನಮ್ಮ ಅಪ್ಪಗೆ ದಡ್ಡ ಆದದ್ದು? ನೀವು ಚೆನ್ನಾಗಿ ಚಾಡಿ ಹೇಳ್ಕೊಡ್ತೀರಿ.
ಕನಪ, ಚಾಡಿ ಕೊಡ್ತಾವ್ನಿ. ನನ್ನ ತಂಗಿ ಏನಾರು ಸೇರ್ಲಿಲ್ಲ ಅಂದಿದ್ರೆ ನಿಮ್ಮ ಮನೆಗೆ ಇಷ್ಟೊತ್ತಿಗೆ ಬೀದಿಲಿಂದ ಭಿಕ್ಷೆ ಬಿಡ್ಬೇಕಾಗದ್ ನೀನು. ಅಯ್ಯೋ ಸುಮ್ಕಿರ್ನೆ ಕತೆಗೆ ಬೈಬೇಡ ಪಾಪ. ನಾನು ಮಾತು ನಿಂದು ಮದುವೆ ಮಾತುಕತೆ ಆದ್ಮೇಲೆ ಅವ್ನಿಗೂ ಅಪ್ಪನ ಕೂಡ ಜಗಳ ಬಿದ್ಬಿಟ್ಟೆ. ತಂಗಿ ಚಂದ್ರಲಿ ತಂಗಿ ತಗೊಂಡೋಗಿ ಪ್ಯಾದನ್ಗೆ ಕರ್ತಾ ಕೂತಿದ್ದೀರಲ್ಲ, ಹೆಂಗ್ ಬಾಟ ಮಾಡೋಳು ನನ್ನ ತಂಗಿ, ಯಾರ್ಕಂಗೆ ಕುಡ್ಕೊಂಡಿದ್ದವಳು ಈಗ ತಗೊಂಡೋಗ್ಬಿಟ್ಟು ಇಷ್ಟು ದೊಡ್ಡ ಜವಾಬ್ದಾರಿ ವಹಿಸ್ತಾ ಇದ್ದೀರಲ್ಲ ಅನ್ಕೊಂಡು ನಾನು ಅವ್ನ ಅಪ್ಪನ ಕೊಟ್ಟು ಜಗಳ ಬಿದ್ಬಿಟ್ಟೆ. ನೀನು ಮಾತ್ರ ನೀನು ಅವನಿಗೆ ಆಗಿ ತಕ್ಕನಾಗಿ ಬದುಕಟ ಬಾಟ ಉಳಿಸ್ಕೊಂಡು ದಪ್ಪ ಮಾಡ್ಕೊಂಡು ಬದುಕಟ್ವ ಬಂದೆ ಕಣ್ ಮಗ. ಬೇರೆಯವ್ರು ಯಾರು ಆಗಿದ್ರು ನಿಜಕ್ಕೂ ಇರಕಾಯ್ತಿತ್ತಿಲ್ಲ ಬಿಡು, ಇಂಥ ಪೆದ್ಗಂಡನ್ ಕಟ್ಕೊಂಡು. ಅಯ್ಯೋ ಹೆಂಗೋ ಅಕ್ಕ, ಆಡ್ಕೊಳ್ಳೋರ್ ಮುಂದ್ಗಡೆ ಜಾರ್ ಬೀಳ್ಬಿಡ್ದು ಅನ್ಕೊಂಡು ಆಟ ಚಲ್ದಿನ ಬಂದಿನಿ ಯಾಕ. ಇನ್ಮೇಲೆ ಬರೋಳು ಅವಳು ಹಿಂಗೆ ಆಟ ಚಲುವಾಗ ಹೋಗಿ ಬುದ್ಧಿವಂತೆ ಸಿಕ್ಬಿಟ್ರು ಸಾಕು ಕಣಕ್ಕ. ಈ ನನ್ನ ಮಗನು ಪೆದ್ ನನ್ನ ಮಗ ಹೆಂಗೋ ಸದ್ಯಕ್ಕೆ ಅಚ್ಚುಕಟ್ಟಾಗಿ ಬಂದ್ಬಿಟ್ರು ಸಾಕು. ನೀವೇ ಹೊಸಿ ಬರೋಳು ಕುಟೆ ಒಂಚೂರು ಬಿಗಿಯಾಗೆ ಇರೋದ್ ಕಲಿ. ನನಗೆ ಗೊತ್ತಿಲ್ವಾ ಹೆಂಗಿರ್ಬೇಕು ಅಂತ? ಅವಳನ್ನ ಅಷ್ಟು ಸದ್ರ ಕೊಡಕ್ಕದ ಹೆಂಗೆ ಹೇಳ್ಬೇಕು ಹಂಗೆ ಹೇಳಿದ್ರೆ ಅರ್ಥ ಮಾಡ್ಕೊತಾಳೆ. ಅದಕ್ಕೆ ಕಣವ ಈಗ ನೋಡ್ದ ನನ್ನ ಸೊಸೆ ಯಾವ ಮಟ್ಟಕ್ಕೆ ಮಾಡ್ತಾಳು ನನಗೆ ಅಂತ. ಹಂಗೆ ಅವ್ರನ್ನ ತತ್ವಕ್ಕೆ ಸೇರ್ಸ್ಕೊಂಡಷ್ಟು ನಮಗೆ ತನ್ನವು ಮಗ. ಅವ್ರನ್ನ ಹೆಂಗೆ ಮಾಡ್ಬೇಕು ಹಂಗೆ ಮಾಡ್ಬೇಕು. ಯಾವ ಟೈಮಲ್ಲಿ ಹೆಂಗೆ ಹೆಂಗೆ ಇರ್ಬೇಕು ಆ ಟೈಮಲ್ಲಿ ಹಂಗೆ ಹೆಂಗೆ ಇರೋದು ದುಡ್ಬೇಕು. ಅದು ಬಿಟ್ಟು ಹತ್ತತ್ರ ಸೇರ್ಸ್ಕೊಂಡು ಜಾಸ್ತಿ ಸದ್ರ ಕೊಟ್ರೆ ತಲೆ ಮೇಕತ್ತೆ ಹುಚ್ಚ ಹೋಯ್ತಾರೆ, ತಿಳ್ಕೊಬಿಡು. ಅಲ್ಲೇ ಕಣೆ ಯಾಕ ನನಗೆ ಹೇಳ್ಕೊಡ್ಬೇಕಾ ನೀನು ಸೊಸೆ ಹೆಂಗೆ ನೋಡ್ಕೋಬೇಕು, ಹೆಂಗೆ ಬಿಗಿಯಾಗಿ ಇರ್ಸ್ಕೋಬೇಕು ಅಂದ್ಬಿಟ್ಟು ನೋಡ್ಕೊ. ನನ್ನ ಸೊಸೆ ಕುತ್ಕೋರು ಕುತ್ಕೋಬೇಕು, ನಿಂತ್ಕೋರು ನಿಂತ್ಕೋಬೇಕು, ಹಂಗೆ ಇರ್ಸ್ಕೊತೀನಿ ಗೊತ್ತಾ? ಶಿಸ್ತು ಶಿಸ್ತಾಗಿರ್ಬೇಕು, ಹಂಗೆ ನೋಡ್ಕೊತೀನಿ. ಹಂಗೋ ನೀನು ಚೆನ್ನಾಗಿದ್ರೆ ನಂಗೆ ಅಷ್ಟೇ ಸಾಕು ಕಣೆ ಮಗ. ಎಲ್ಲಿನೇ ಬೆಣ್ಣು ಹಿಟ್ಟು ಉಂಡಂಗೆ ಹೋಗೋದಲ್ಲ. ಅಯ್ಯೋ ಹಾಳಗರಿದು ಅದು ಎಲ್ಲೋಯ್ತಾಗ ಆಡಕತ್ತೋ ಕುಂಟೆ ಪಿಲಿ ಆಡಕ್ ಹೋಗಿದಂತೆ ಕನಕ. ಅಲ್ಲ ಕನಕ, ಈ ಪೆದ್ ಮುಡದ ಯಾರು ಮದ್ವೆ ಅದಾರ ಹಿಂಗೆ ಆಡ್ತಾ ಕುಂತದಲ್ಲ. ಅಯ್ಯೋ ಸುಮ್ಕಿರು, ಈ ನನ್ನ ಮಗನ್ಗೆ ಎಲ್ಲಾರು ಒಂದು ಸುತ್ತಾಕ್ಬಿಟ್ಟು ಆಮೇಲೆ ಎಲ್ಲಾರು ಅವಳಿಗೆ ನೋಡ್ಬೇಕು. ಈಗ ಬಡವ್ರ ಮನೆ ಬೇಕಾದ್ರೆ ಎಂಟು ತಕ ಬರ್ಬೋದು. ನನ್ನ ಮಗಳನ್ನ ಇಷ್ಟು ಚೆನ್ನಾಗಿ ಸೋಕಿಯಾಗಿ ಸಾಕಿ ನಾನು ಬಡವ್ರ ಮನೆ ಕೊಡಕ್ಕದಕ್ಕ ಅದಕ್ಕೆ ಏನು ಒಂದು ವಾಗ್ದಾನ ಬರಕಿಲ್ಲ ಏನಿಲ್ಲ, ಹೆಂಗ್ ಭಂಗ ಮಾಡ್ಕೋಬೋದಳು? ಕಷ್ಟ ಕಣ್ಣೆ ಮಗ, ಹೊಸಿ ವಾಗ್ದಾನ ಕಲ್ಸು. ಅಯ್ಯೋ ಏನು ವಾಗ್ದಾನ ಕಲ್ಸೋದು, ಏನ ಕಾಣೆಕ ತೋಗು. ನೋವ ನೋವ, ಅದೇನೇ ನೋವು ನೋವು ಅಂತ ಕೂತದೆ. ಕಾಲ್ ನಾವು ಎಲ್ಲಿದ್ದೀನಿ? ಅಯ್ಯೋ ನಿನ್ ಬಾಯಿ ಟಕ ಇದಕ್ಕವ ಇದಕ್ಕೆ ಕಳ್ತಾ ಇದೀ? ಏನಾಯ್ತನೆ ಏನಾಯ್ತು ಮಗ? ಯಾಕೋ ಹಿಂಗತ್ತಿಯೇ? ಅಳ್ಬೇಡ ಸುಮ್ಕಿರು. ನಾವ ಮತ್ತೆ ಕುಂತ ಪಿಲಿ ಆದಾಗ ಮಕ್ಕಡೆ ಬಿದ್ಬಿಟ್ಟ. ಇನ್ನೇನು ಸೀರೆ ಉಟ್ಕೊಂಡು ಕುಂಟಲ್ಲಿ ಪಿಲಿ ಆಡಕ್ಕೆ ನೆಗದ್ರೆ ಇನ್ನೇನು ಮೂಗ್ ಹೊಡ್ಕಲ್ದ್ರೆ ಇನ್ನೇನು ಹೊಡ್ಕಂಡಿ? ಮನೇಲಿ ಅಕ್ಕನ ಗಿಕ್ಕನ ಕಲ್ತ್ಕೊಳ್ತಾನೆ. ಯಾವ ಬುದ್ಧಿ ಕಲ್ತಾಳ ನೋಡು. ಏನ್ ಸಣ್ಣ ಎಣ್ಣೆ ಇವಳು ಕುಣಿಯಕ್ ಹೋಗಕ್ಕೆ? ಓದನ್ ಮನೇಲಿ ಹಿಂಗೆ ಬುದ್ಧಿ ಕಲ್ತ್ಕೋ. ಸುಮ್ಮನಿರ್ನ ಯಾಕ ಬೈಬೇಡ ಪಾಪ ಅವಳಿಗೆ ಯಾಕೆ ಬುದ್ಧಿ ಮಗ? ಸುಮ್ಕಿರು ಆಯ್ತು, ಹೋಗು ಮೂಗ್ ತೊಳ್ಕೋಗು. ಏನ್ ರಕ್ತ ಸುರಿತಾ ಕೂತದಲ್ನೇ? ನಾವ ದಾದವನ್ನ ಮನೆ ಬುತ್ತಿ ಓದಿಸ್ನೆ, ನಂಗೆ ಬೈತಾಳೆ ಬಾಯಿಗೆ ಬಂದಂಗೆ. ಎಲ್ ಹೋದರು ಎಲ್ ಹೋಗನೆ ಅಂತ? ಓಹೋ, ನನ್ನ ತಂಗಿ ಚಾಡಿ ಕೊಡಕ್ ಬಂದಿನ ನೀನು? ನನ್ನ ತಂಗಿ ನಿನ್ ಮಾತು ಕೇಳಿಲ್ಲ ನೋಡು. ಹ್ಞೂ ಒಳ್ಳೆ ಮತ್ತೆ ಹೇಳ್ಕೊಟ್ರೆ ಹೆಂಗಂತಾಳೆ ಅಂತ. ಇಲ್ಲ ಕುಣಿಯಕ್ ಹೋಗೋ ಐಕ ಕಟ್ಕೊಂಡು ಅನ್ಬೇಕಾಗಿತ್ತು ಅಲ್ವಾ? ತರ್ ಬರೋ ಮಗಳು ಬಾರ್ದಳಿ ನಂಗೆ. ಓದನ್ ಮನೇಲಿ ಕುಂಟಪಿಲಿ ಪಂಟಪಿಲಿ ಆ ಕಡೆ ನಿಂತ್ಕೊಂಡ್ರೆ ಇರ್ಸ್ಕೊಂಡಾರ ನಿನ್ನ ಮೂಗು ಮುಂದೆ ಕೂದ್ರ ಕಳಿಸ್ತಾರೆ. ಕಂಡಿದೀಯಾ? ಬಾಯಿ ಮುತ್ಕೊಂಡು ನಾನೇನು ಮದ್ವೆ ಆಗಕ್ಕಿಲ್ಲ. ಒಳ್ಳೆ ಕೆಲಸ ಬಿಡವೆ. ಒಂದ್ ಗಂಡ ಇದನ್ನ ಬಾಳ್ಮೆ ಉಳ್ಸಿದ್ ಪುಣ್ಯನಾರು ಸಿಗ್ತದೆ. ಅವನು ಅದನ್ನೇ ದೊಡ್ಡವ ಏನೇನ ಅಂತಲ್ಲ, ನಾನು ಮದ್ವೆ ಆಗಕ್ಕಿಲ್ಲ, ಅವ ಮದ್ವೆ ಆಗಕ್ಕಿಲ್ಲ ನಾನು, ಅವ ನಾನು ಇಲ್ಲೇ ಇರ್ತೀನಿ ಕನ್ಯಾ, ಅವ ಎಲ್ಲೂ ಆಗಕ್ಕಿಲ್ಲ.
ಮಗ ಆಟ ಬಂದ್ಯಾ ಗೋಲಿ ಆಟ ಆಡದ?
ಬರ್ತೀನಿ ಗೋಲಿ ಆಟ ಆಡದಪ್ಪ. ಅಪ್ಪ ಮೂಗ್ ತೊಳ್ಕ ಬರ್ತೀನಿ, ತಾದು ರಕ್ತ ಸುರಿತದೆ.
ಹೋಗತ್ತು ಹೋಗವ, ಹೋಗು ಹೋಗು. ಇಬ್ರು ಸೇರ್ಕೊಂಡು ಗೋಲಿ ಆಡಕತ್ತದೆ, ಹೋಗಿ ಮೂಗ್ ತೊಳ್ಕೊಬರೋಗು.
ಸರಿಕಲ್ಲ ಅಪ್ಪ, ತೊಳ್ಕ ಬರ್ತೀನಿ, ತುಮ್ನೀರು. ಹೋಗು, ನಿನ್ನ ಮಾತಾಡ್ಬೇಡ ನನದಿತ್ತ. ನಾನು ನಿನ್ನ ಗೋಲಿ ಆಡ್ಬೇಕಾದ್ರೆ ಗೋಲಿ ಹೊಡ್ದಾಕ್ಬಿಟ್ಟಲ್ಲ, ಅದಕ್ಕೆ ನಿನ್ನ ತೂ ಬಿಟ್ಟಿದ್ದೀನಿ ತಾನೆ ನಾನು.
ಏ ಆಯ್ತು, ನಾನೇ ಒಂದು ಗೋಲಿ ಕೊಡ್ತೀನಿ ಬಿಡು. ಗೋಲಿ ಕೊಡೋಣ
ಆಯ್ತು ಕೊಡು, ಬಾ ಆಟ ಆಡದ.
ಮಗ. ಸರಿ ನಡಿ, ಅಲ್ಲೇ ಮೂಗ್ ತೊಳ್ಕೊ, ಬಾವಿಲಿ ಆಟ ಆಡಕಾಯ್ತದೆ.
ಅಯ್ಯೋ ನಿನ್ನ ಬಾಯಲ್ಲಿ ಮುನ್ನಾಕ ಬೆಣ್ಣ ಬಾವಿಗೆ ಕೆಡಬಿಟ್ಟೆ ಕಣ.
ಅದಕ್ಕಮ್ಮ ಸುಮ್ಕಿರಿ, ಬರೀ ಬೈಯೋದಾಯ್ತು ನೀವು. ನೋಡ್ಲೆ ಹೆಂಗ್ ಬರ್ತದೆ ನಿಮ್ಮ ಅಕ್ಕ.
ಕಾಣಕನಪ್ಪ, ಅದೇನಂತ ಗಂಡು ಗಂಡು ಅಂತ ನೀನು ಹುಟ್ಟೋ, ನೀನು ಹುಡ್ಸಿರೋ ಮಕ್ಕಳು ನಿನಗಿಂತ ಹೆಚ್ಚು. ಅಯ್ಯೋ ಭಗವಂತ, ಎಲ್ಲವ ನಿನ್ ಕುಲಪುತ್ರ ಎಲ್ಗೋದ? ಅಯ್ಯೋ ಸಿದ್ದಿ ಬಡ್ಡಿ ಕಾಸು ಇಸ್ಕೊಂಡವಳೆ, ಕೊಡ್ಬೇಡ್ದಕ್ಕ. ಏನು ಕಾಸು ಕೊಡ್ದಾನೆ, ಭಾಳ ಆಟ ಆಡ್ತಿದ್ಲು. ಅದಕ್ಕೆ ಹೋಗಿ ಕತ್ತೆ ಹೊಡ್ಕಬಲ್ಲ ಅವ್ರ ಮನೆ ಕತ್ತೆ ಕಟ್ಟಕರ್ಲಿ ಮನೆ ಮುಂಗಡೆ ಹೊಡ್ಕಬ ಬರ್ಲಿ ಬಿಡ್ಸ್ಕೊಂಡು ಹೋಗಕ್ಕೆ ಹಾಗೆ ಹೇಳ್ತೀನಿ ಅವಳಿಗೆ. ಓ ಕತ್ತೆ ಹಿಡ್ಕೊಬರಕ್ ಬಂದಿನಿ. ಓಹೋ ಕತ್ತೆ ಹಿಡ್ಕೊಬರಕ್ ಹೋಗಿದ್ದಾನ, ಅದಕ್ಕೆ ಕಾಣ್ತೇ ಇಲ್ಲ.
ಮತ್ತೆ ಬಂದಿರಾ ಗೋಲಿ ಆಡದ?
ಹೋಗಪ್ಪ, ನಿನ್ ಕುಟ್ ಗೋಲಿ ಆಡಕ್ ಬರ್ಬೇಡ, ನಾನು ಬರ್ಬೇಕು ನೋಡಿ ನಿನ್ ಗಂಡ ಹೆಂಕಪ್ಪನು. ಅಯ್ಯೋ ಸುಮ್ನಿರ್ನ ಯಾಕ, ಅವ್ರಿಗೆ ಏನ್ ಗೊತ್ತಾದದು? ಹಾ ಗೊತ್ತಾಗಿಲ್ಲ, ಗೊತ್ತಾಗ ಕೇಳ್ಕತ್ ಬಿಡವ. ಅಯ್ಯೋ ನೀನು ಬಾಯಲ್ಲಿ ಇಟ್ಟಾಕ ಇದಕ್ಲ ಇದೇ ಕತ್ತೆ ಹೊತ್ಕೊ ಬಂದಿದಿ.
ಅವ ಏನು ಗೊತ್ತಾ, ಅದೇ ಅವ ಐಕ್ಲವಲ್ಲ ಗಂಡೈಕ್ಳು ಇವು ಬೋಳಗಿಲ್ಲ ಅಂತ ಇಲ್ವಾ, ಅವರು ನನಗೆ ಕತ್ತೆ ತಕ್ಕ ಬತ್ತಿ ಹೊಡ್ಕ ಹೊಡ್ಕ ಬತ್ತಿದ್ನ. ಆಗ 1 ರೂಪಾಯಿ ಕೊಡ್ತೀವಿ ಕತ್ತೆ ಒತ್ಕ ಹೋದ್ರೆ ಅಂತಂದ್ರ 1 ರೂಪಾಯಿ ಸಂಪಾದನೆ ಆಯ್ತದಲ್ಲ ಅಂತ ಒತ್ಕ ಬಂದೆ ಕಣವ. ನೋಡು ನನ್ನ ಪೆದ್ದ ಪೆದ್ದ ಅಂತಿದ್ದಲ್ಲ, ಈಗ ಗೊತ್ತಾಯ್ತಾ ಹೆಂಗೆ 1 ರೂಪಾಯಿ ಸಂಪಾದನೆ ಮಾಡಿದೆ ಅಂತ.
ಅಯ್ಯೋ ಮಂಗ್ಬಿಟ್ಟದೆ ನಿನ್ ಪೆದ್ದ ಅನ್ನೋದ್ನ ಎಲ್ಲರಿಗೂ ಗೊತ್ತಾಗಲಿ ಅಂತ ಹಂಗಂದಿರೋದ್ಕಲ್ಲ ಅವನು. ಅವ್ನ ಜನ್ಮಕ್ಕೆ ಬೆಂಕಿ ಅವ್ನು ಯಾವನ್ನ ಹೇಳ್ದ ಅನ್ಬಿಟ್ಟು ಕತ್ತೆ ಹೊತ್ಕೊ ಬಂದಾರಲ್ಲ. ಈ ಬುಂಡಮ್ಮನ ಮಗ ಅಂದ್ರೆ ಈ ಊರಲ್ಲಿ ಎಷ್ಟೊಂದು ಇದು ಒಳ್ಳೆ ನೀನು ಬುದ್ಧಿನೇ ಬಿಡಕ್ಕೆ ನೀನು ಬಾಯಲ್ಲಿ ಇಟ್ಟಾಕ. ನೀನು ಪೆದ್ದಲ್ದ ನೀನು ಬುದ್ಧಿವಂತ ನೀನು. ಕತ್ತೆ ಹೊತ್ಕೊ ಬಂದಾನೆ ಕತ್ತೆಯ. ಓಲಾ ಇಳ್ಸೋಲ.
1 ರೂಪಾಯಿ ಇಸ್ಕೊ ಬಂದೀನಿ ಸುಮ್ಕಿರವ, ಎಲ್ಲಿ ಬತ್ತಿತ್ತವ 1 ರೂಪಾಯಿ?
ಕಾಸು ಹೆಂಗಾರ ಅಲ್ಲಿ ಕಲ ಮರುವದೇ ಇಕ್ಕಿಲ್ವಲ್ಲ. ಈಗಲೇ ಪೆದ್ದ ಪೆದ್ದ ಅನ್ಕೊಂಡು ಯಾರು ಏನ್ ಕೊಡ್ತಿಲ್ಲ. ಹಿಂಗೆಲ್ಲ ಆಡಿದ್ರೆ ನಿನ್ಗೆ ಬಿರ್ನು ಮದ್ವೆ ಐತಿ ನೀನು.
ಇದೇನ್ಲ ನಾಯಿ ನಂಗತ್ತಿಯೇ? ಯಾಕೆ ಯಾಕೆ ಹೇಳ ಅಂತ ಸುಮ್ಕಿರು. ಅವಳಂದ್ರೆ ಅಳದೆ ಹೆಂಗಲ್ತಾನೆ ಅಂತ.
ಹೋಗವ, ನಾನು ಮಾತಾಡ್ಸ್ಬಿಡ. ನಾನು ಏನು ಮಾಡಿದ್ರು ಸಾಕು, ಏನು ಮಾಡ್ರು ಒಪ್ಪಗಿಲ್ಲ. ಪೆದ್ದ ಪೆದ್ದ ಅಂತ ಬೈತೀಯ. ಹೋಗಿ ಕೆರೆಗೆ ಬಾವಿ ನೋಡ್ಕೊಂಡು ಸಾಯ್ತೀನಿ.
ಆಯ್ತು ಸುಮ್ಕಿರ್ಲ, ಈಗ ಏನಂತ ಅಂತ. ಓ, ಮತ್ ನಿನ್ ಕತ್ತೆ ಹೊತ್ಕೊ ಬಂದಿದ್ದೆ, ಈಗ ಇಳುಕ್ತದ ನೋಡಿ ಈಗಲೂ ತಾನೆ ಕೆಳಿಕೆ ಒತ್ಕೊಂಡ್ ನಿಂತವನೆ. ಅವನೇ ಹೇಳ್ಬಿಟ್ಟಂತಾನೆ, ಯಾವನ್ಲೇ ಹೇಳ್ದ ನಾನು.
ಒಯ್ದ ಬೋಳಂಗಂತೂ ಓದ್ಕೊಂಡು ಹೋಗುವಂತ 1 ರೂಪಾಯಿ ಕಾಸು ಕೊಡ್ತೀನಿ ಅಂದ.
ಅಕ್ಕ, ಅವನ ಅಬ್ರಿಂದ ಕಾಸ್ಕೊಂಡಿರೋ, ನೀನ್ ಯಾರು ಕಂಡಿಲ್ವಂತ? ಓಹ್, ಸುಮಾರು ಕಲ್ತಾನೆ. ಹೋಯ್ತು ಸುಮ್ಕಿರೋ ಮೆಟ್ಟಕ್ಕೆ ಹೋಗಿ ಸರಿಯಾಗಿ ಇಳಿಸ್ತೀನಿ ಮರುವದಿಯಾ ನನ್ನ ಮಗನ್ಗೆ. ಅತ್ತೆ ಕಣ, ಪೆಟ್ ಪೆಟ್ನಾಗ ಆಡ್ಬಿಡ್ದೋನ ಅದು. ಹಿಂಗ ಆಡಿದ್ರೆ ಯಾರೇನ್ ಕೊಟ್ಟಾರ ಓಲಲ್ಲ. ಈ ಜನ್ಮದಲ್ಲಿ ಮದ್ವೆ ಹಾಕಿಲ್ಲ ಕಣ ನೀನು. ಅಪ್ಪನಿಗಿಂತ ಹೆಚ್ಚಾಗಿ ಹೋಯ್ತೀಯ ಯಾಕಂತ ನೀನು.
ಬೈತೀಯ, ಎಲ್ಲಕ್ಕೂ ಬೈತೀಯ ನೀನು, ಹೋಗುಲೇ ಅವ್ವ.
ಅಯ್ಯೋ ಆಯ್ತು ಸುಮ್ಕಿರಪ್ಪ, ಪೆದ್ ಮುಂಡದೆ. ಆಯ್ತು ಬೈಕಿಲ್ಲ, ಹೋಗು ಆಚೆ ಬಿಟ್ಬಿಟ್ಟು ಬರೋ ಕಟಾಕು ಬಿಗಿಯಾಗಿ ಒಂದು ಹಗ್ಗ ಹಾಕ್ಬಿಟ್ಟು. ಅಯ್ಯೋ ಶಿವನೇ, ಇವ್ರ ಕುಟೆಲ್ಲ ಯಾರಪ್ಪ ಹೊಡ್ದಾಡಂತ ಹಣೆ ಬರ.
ಅವ ನಾನು ಏನು ಮಾಡ್ರು ಒಪ್ಪಕ್ಕಿಲ್ವಲ್ಲವ ನೀನು.
ಮಾಡೋ ಕೆಲಸ ಸರಿಯಾಗಿ ಮಾಡೋದು ಎಲ್ಲ ಒಪ್ಕೋತೀನಿ. ನೀನು ಮಾಡೋ ತರ್ಲೆ ಕೆಲ್ಸಕ್ಕೆ ನಾನು ಇನ್ನೇನ್ ಮಾಡೋಣಪ್ಪ? ಅಯ್ಯೋ ಬುಡ್ನೆ ತೆಗೆ, ಸುಮ್ಮನೆ ಎಷ್ಟು ಮಾತಾಡಿದ್ರು ಅಷ್ಟೇ. ಅಯ್ಯೋ ಕತ್ತೆ ಕತೆ ಅವ, ಇವತ್ತು ಸಾರಿಗೆ ಕತ್ತೆ ಸಾಧನೆ ಮಾಡದ ಕುಯ್ಯವ. ಆ ಕತ್ತೆ ತಿಂದಿ? ಹ್ಞೂ, ಕತ್ತೆ ಬಾಡು ಹೊಸಿ ಚಂದ್ವಾ. ಅಯ್ಯೋ ನೀನು ಬಾಳಿ ಮುನ್ನಾಕ ಕತ್ತೆ ಬಾಡ್ನು ತಿಂದರ್ನೆ ಇದಕ್ಕೆ ಗಾಡಿಯ. ಅವ ನನ್ಗೆ ಬೇಕು ಕತ್ತೆ ನೋಡಿದ್ರೆ ಬಾಯಿಗೆ ಹಾಕತ್ತೀನಿ ಅನಿಸ್ತದೆ, ತಿಂತೀನಿ ತಿಂತೀನಿ ಅವ್ವ. ನೀನು ಬಾಯಿಲಿಟ್ಟಾಕ ಮೊದಲು ಸೋರ್ತಾರ ರಕ್ತ ತೊಳ್ಕೊಂಡು ಹೋಗು, ನಿಮ್ಮ ಅಪ್ಪನ ಕರ್ಕೊಂಡು ಗೋಲಿ ಆಡೋಗು. ಉನ್ ಕತೆ ಕತ್ತೆ ತಿನ್ನುವೆ. ಇಲ್ಲ ಇಲ್ಲ, ನಾನು ಕತ್ತೆ ತಿಂದೆ ತಿಂತೀನಿ. ಹೋಗಪ್ಪ ಬಿಡೋಗ ಆಚೆ ಒಲ ಬಿಡೋಗ್ರಲ್ಲ. ನಿಮ್ ಪುಟಲ್ಲ ಯಾರು ಹೊಡೆದಾಡ್ಕ ಸಾಯಾರು. ನಿಮ್ ಬಾಲಿ ಇಟ್ಟಾಕ ಏನ್ ಎಲ್ಲ ಒಂದೇ ಸಮ ಆಗೋದ್ರಿ.
ಲೋ ಮಗ, ಕಟ್ಟೆ ಹಾಲು ಕೊಟ್ರು ಬುದ್ಧಿವಂತರಾದ್ರಂತೆ ಕಲ. ಕಾರ್ಕಲ ಒಂದೊಂದು ಚೊಂಬ ಕಟ್ಟೆ ಹಾಲು ಕೊಟ್ಕೊಳದ. ಅಪ್ಪ ನಿಜವಾ? ಹಂಗ ನಡಿ, ತಕಬ ಎರಡು ಚೊಂಬ, ನೀನೊಂದು ಚೊಂಬು ನಾನೊಂದು ಚೊಂಬು ಹಾಲು ಕರ್ಕೊಂಡು ಕುಟ್ಕೊಳದ.
ಅಯ್ಯೋ ಅಯ್ಯೋ, ನಿನ್ ಬಾಲಿ ಇಟ್ಟಾಕ ಹೆಣ್ ಕತ್ತೆ ಎಲ್ಲ ಕಣೋ, ಗಂಡ್ ಕತ್ತೆ. ಅದ್ರಲ್ಲಿ ಎಲ್ಲಿ ಬಂದದ ಹಾಲು?
ಯಾಕೆ ಗಂಡ ಹಾಕೊಡ್ಬೇಡ್ದ?
ಥೂ, ನಿನ್ ಬಾಯಲ್ಲಿ ಮುನ್ನಾಕ ತೊಡಗಲ್ ನನ್ನ ಮಗನೇ, ಸುಮ್ ಕುತ್ಕೋ. ಅಯ್ಯೋ ಸುಮ್ಮನೆ, ಇವ್ರು ಕೂಟ ಆಡಕ್ ಹೋದ್ರೆ 6 ವರ್ಷ ಇರು 3 ವರ್ಷಕ್ಕೆ ಸತ್ತೋಗ್ತಾರೆ. ಸುಮ್ ಕುತ್ಕಡೆ ಅತ್ತಾಗ ಯಾವ ಏನಾರು ಮಾಡ್ಕೊಳ್ಳಿಲ್ಲ. ಒಲ ಕಟ್ಟೆಕಾಲ ಪಟ್ಕಲಿ ತಗೊಂಡೋಗಿ ಮಗ.
ಹ್ಞೂ ಸರಿ ಕಣವ, ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.